ಸರ್ ಸೈಯದ್ ಅಹಮದ್ ಖಾನ್ ಅಂತ. ಅವ್ರು ಹೇಳಿರೋ ಮಾತುಗಳನ್ನು ನೋಡಿ, ಹಿಂದೂಗಳು ಮತ್ತು ಮುಸಲ್ಮಾನರು ಒಂದೇ ಜನಾಂಗ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಏಕೆಂದರೆ ಅವರಿಬ್ಬರ ಮತ ಹಾಗೂ ಜೀವನ ವಿಧಾನ ಎರಡೂ ಬೇರೆ. ಎರಡನೇ ಕ್ಯಾರೆಕ್ಟರ್ ದೇಶ ವಿಭಜನೆ ಮಾಡೋದಕ್ಕೆ ಕಾರಣವಾದವರು ಗಾಂಧೀಜಿಯವರು. ಪಾಕಿಸ್ತಾನ ಅನ್ನೋದೇನಾದ್ರೂ ನಿರ್ಮಾಣ ಆಗುತ್ತೆ ಅಂತಿದ್ರೆ ಅದು ನನ್ನ ಶವದ ಮೇಲೆಯೇ ನಿರ್ಮಾಣ ಆಗೋದು ಅಂತ. ಆದ್ರೆ 1947 ಆಗಸ್ಟ್ 15ಕ್ಕೆ ಗಾಂಧೀಜಿ ಇದ್ರು, ಪಾಕಿಸ್ತಾನ ನಿರ್ಮಾಣ ಆಯಿತು. ಮೂರನೇ ಕ್ಯಾರೆಕ್ಟರ್ ಮಹಮ್ಮದ್ ಅಲಿ ಜಿನ್ನಾ. ಮುಸಲ್ಮಾನರ ಲೀಡರ್ ಆಗ್ಬೇಕು ಮತ್ತು ಮ್ಯಾಕ್ಸಿಮಮ್ ಏನ್ ಸಿಗುತ್ತೋ ಅದನ್ನ ಬಾಚ್ಕೋಬೇಕು ಅಂತ ಕೂತಿದ್ದ. ಅವನಿಗೆ ಮ್ಯಾಕ್ಸಿಮಮ್ ಪಾಕಿಸ್ತಾನವೇ ಸಿಕ್ಬಿಡ್ತು. ಅಕಸ್ಮಾತ್ ಸಾವರ್ಕರ್ ಮಾತನ್ನ ಭಾರತ ಕೇಳಿದ್ದೇ ಆಗಿದ್ದಿದ್ರೆ ಬಹುಶಃ ಪಾರ್ಟಿಷನ್ ಆಗ್ತಾನೆ ಇರಲಿಲ್ಲ. ಬಾಬಾ ಸಾಹೇಬರ ಥಾಟ್ಸ್ ಆನ್ ಪಾಕಿಸ್ತಾನ್ ಯಾವನಾದ್ರೂ ಓದಿದ್ರೆ ಬಾಬಾ ಸಾಹೇಬರು ಏನು ಅಂತ ಖಂಡಿತವಾಗಿ ಅರ್ಥ ಆಗುತ್ತೆ. ಬಹಳ ಜನರಿಗೆ ಇತಿಹಾಸ ಮೊದಲೇ ಗೊತ್ತಿದೆ, ಇನ್ನು ಕೆಲವರಿಗೆ ಗೊತ್ತಿದೆ ಅಂತ ಅನ್ನಿಸ್ತಿದೆ. ಆದರೆ ಪ್ರತಿ ಬಾರಿ ಒಂದನ್ನು ಕೇಳಿದಾಗ ಅಯ್ಯಯ್ಯೋ ಇದೇನೋ ಹೊಸ್ತಿದೆಯಲ್ಲಪ್ಪ, ನಮ್ಗೆ ಗೊತ್ತೇ ಇರಲಿಲ್ಲ ಅಂತ ಅನ್ಸುತ್ತೆ. ಇನ್ನು ಕೆಲವರಿಗೆ ಇದು ಸ್ವಲ್ಪವೇ ಹೇಳಿದ್ದಾರಲ್ಲ, ಇಷ್ಟು ನಮ್ಗೆ ಗೊತ್ತೇ ಇರಲಿಲ್ವಲ್ಲ ಅಂತ. ನಮ್ಮ ಇತಿಹಾಸಕ್ಕೆ ಬಹಳ ದೊಡ್ಡದೊಂದು ಆಘಾತ ಏನಾಗಿದೆ, ಆ ಆಘಾತವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುವ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ಕಳೆದ ಕೆಲವು ವರ್ಷಗಳ ಹಿಂದೆ ಶಶಿ ತರೂರ್ ಒಂದು ವಿವಾದವನ್ನು ಹುಟ್ಟಾಕಿದ್ರು. ಅದನ್ನ ಇಡೀ ಕಾಂಗ್ರೆಸ್ನವರ ನಂತರ ಬಹಳ ವ್ಯಾಪಕವಾಗಿ ತಗೊಂಡು ಬಂದರು. ವಿವಾದ ಏನಾಗಿತ್ತು ಅಂತಂದ್ರೆ, ಭಾರತವನ್ನ ಡಿವೈಡ್ ಮಾಡಬೇಕು ಎನ್ನುವಂಥ ಟೂ ನೇಷನ್ ಥಿಯರಿಯ ಬೀಜವನ್ನು ಬಿತ್ತಿದ್ದು ವಿನಾಯಕ ದಾಮೋದರ್ ಸಾವರ್ಕರ್, VD Savarkar ಅಂತ ಅವ್ರು ಹೇಳಿದರು. ಹಾಗೆ ಹೇಳೋದ್ರ ಮೂಲಕ ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ವಿನಾಯಕ ದಾಮೋದರ ಸಾವರ್ಕರ್ರ ಒಂದು ಕೋಟ್ ಮಾಡಿ, ಆ ಕೋರ್ಟ್ನಲ್ಲಿ ಸಾವರ್ಕರ್ ಹೇಳ್ತಾರೆ, ಹೌದು ಇಬ್ರು ಬೇರೆ ಬೇರೆಯ, ಹಿಂದೂ ಮತ್ತು ಮುಸಲ್ಮಾನರಿಬ್ರು ಬೇರೆ ಬೇರೆಯ ಆಲೋಚನೆಯವರು, ಬೇರೆ ಬೇರೆಯ ಮತದವರು, ಹೀಗಾಗಿ ಒಂದಾಗಿರೋದು ಕಷ್ಟ ಅಂತ ಅವ್ರು ಹೇಳಿದ್ರು ಅಂತ ಅವರು ಒಂದು ಕೋಟ್ ಮಾಡಿದ್ರು. ಆದ್ರೆ ಆ ಕೋಟ್ ಅವ್ರು ವಿಸ್ತಾರವಾಗಿರುವ ಭಾಷಣದ ಒಂದೆರಡು ಸಾಲನ್ನು ಮಾತ್ರ ತೆಗೆದು ಕೋಟ್ ಮಾಡಿರೋದು. ನಿಮ್ಗೆ ಗೊತ್ತಿದೆ ಮಿಸ್ಕೋಟ್ ಆದ್ರೆ ಹೇಗಿರುತ್ತೆ ಅಂತ. ಆದ್ರೆ ವಾಸ್ತವವಾಗಿ ಇದನ್ನ ಮೊದಲನೇ ಬಾರಿ ಹೇಳಿದ್ದು ಈ ಮನುಷ್ಯ. ಬಹಳ ಜನರಿಗೆ ಈ ಮನುಷ್ಯನ ಪರಿಚಯ ಇದ್ದಿರ್ಬೋದು. ಈ ಮನುಷ್ಯನ ಹೆಸರು ಸರ್ ಸೈಯದ್ ಅಹಮದ್ ಖಾನ್ ಅಂತ. ಸರ್ ಸೈಯದ್ ಅಹಮದ್ ಖಾನ್ ಅಲಿಗಢ ಚಳುವಳಿಯ ನೇತೃತ್ವ ವಹಿಸಿದಂತ ವ್ಯಕ್ತಿ. ಸರ್ ಸೈಯದ್ ಅಹಮದ್ ಖಾನ್ರ ವಿಶೇಷ ಏನು ಅಂತಂದ್ರೆ, ಅವರು ಮೂಲತಃ ಮೊಘಲ್ ಲೀನಿಯೇಜಿಗೆ ಸೇರಿದವರು. ಇನ್ನು ಪರ್ಮನೆಂಟ್ ಆಗಿ ಈ ದೇಶದಲ್ಲಿ ಬ್ರಿಟಿಷರೇ ಇದ್ದು ಬಿಡ್ತಾರೆ ಅಂತ ಅವ್ರಿಗೆ ಯಾವಾಗ ಅನ್ನಿಸ್ತೋ ಅದಾದ ನಂತರ ಅವ್ರು ಏನ್ ಮಾಡಿದ್ರು, ಬ್ರಿಟಿಷರ ನೌಕರಿಗೆ ಸೇರಿಕೊಂಡ್ರು, ಅಲ್ಲೇ ಕೆಲಸ ಮಾಡ್ತಾ ಇದ್ರು. ಈ ಖಿಲಾಫತ್ ಚಳುವಳಿಯ ನಂತರ ತನ್ನ ಮುಸಲ್ಮಾನ್ ಬಂಧುಗಳ ಪ್ಲೈಟ್ ನೋಡಿ, 1857 ವಾರ್ನ ನಂತರ ಇನ್ಫ್ಯಾಕ್ಟ್ ಅದನ್ನು ನೋಡಿದ ನಂತರ ಅವ್ರಿಗೇನು ಅನ್ನಿಸ್ತು, ಈ ದೇಶದ ಮುಸಲ್ಮಾನರು ತುಂಬಾ ಹಿಂದುಳಿದಿದ್ದಾರೆ, ಅವರು ಮುಂದಕ್ಕೆ ತರ್ಲಿಕ್ಕೋಸ್ಕರ ನಾನೇನಾದ್ರೂ ಪ್ರಯತ್ನ ಪಡಬೇಕು ಅಂತ ಒಂದು ಆಲೋಚನೆ ಮಾಡಿದ್ರು. ಎರಡನೇ ಆಲೋಚನೆ ಏನ್ ಮಾಡಿದ್ರು ಅಂತಂದ್ರೆ, ಹಿಂದೂಗಳು ಪರಿಪೂರ್ಣವಾಗಿ ಆಳ್ತಾರೆ ಎನ್ನುವಂಥ ಸ್ಥಿತಿ ಬಂದರೆ ಅವತ್ತಿನ ದಿನ ಮುಸಲ್ಮಾನರಿಗೆ ಬಹಳ ಕಷ್ಟ ಆಗುತ್ತೆ, ಅಂತ ದಿನಕ್ಕೆ ಇವತ್ತಿನಿಂದಲೇ ಮುಸಲ್ಮಾನರನ್ನ ತಯಾರು ಮಾಡಬೇಕು ಅಂತ ಆಲೋಚನೆ ಮಾಡಿದ ಮನುಷ್ಯ.
ವಾಸ್ತವವಾಗಿ ಸೂಫಿ ವಲಿಯುಲ್ಲಾ ಅಂತ ಸೂಫಿ ಸೈಂಟ್ ಅಂತ ಯಾರು ಕರೀತಾರೋ ಆ ವಲಿಯುಲ್ಲಾನ ಮಾರ್ಗವನ್ನು ಅನುಸರಿಸ್ತಾ ಇದ್ದವರು ಇವರು. ಆನಂತರ ಒಂದು ಹಂತಕ್ಕೆ ಅವನನ್ನು ಬಿಟ್ಟು ಬಂದು ಇಸ್ಲಾಮಿನ ಪ್ರಾಚೀನ ಭಾವಗಳನ್ನ ಮತ್ತು ಹೊಸತನವನ್ನ, ಮಾಡರ್ನೈಸೇಷನ್ ಎರಡನ್ನೂ ಜೋಡಿಸಿ ಒಂದು ಸಿಂಥಸಿಸ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ದು ಈ ಸರ್ ಸೈಯದ್ ಅಹಮದ್ ಖಾನ್ರು. ಅವ್ರು ಹೇಳಿರೋ ಮಾತುಗಳನ್ನು ನೋಡಿ, ಹಿಂದೂಗಳು ಮತ್ತು ಮುಸಲ್ಮಾನರು ಒಂದೇ ಜನಾಂಗ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ಅವರಿಬ್ಬರ ಮತ ಹಾಗೂ ಜೀವನ ವಿಧಾನ ಎರಡೂ ಬೇರೆ, ಒಂದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. 1876ನಲ್ಲಿ ಇನ್ನು ಸಾವರ್ಕರ್ ಇಂಥ ಮಾತುಗಳನ್ನು ಯೋಚನೆಯೂ ಮಾಡಿರಲಿಲ್ಲ. ಅಂತ ಸಂದರ್ಭದಲ್ಲಿ ಅವ್ರು ಮಾತನಾಡಿದ ಮಾತಿದು. ಈ ಸಂದರ್ಭದಲ್ಲಿ ಎರಡೂ ರಾಷ್ಟ್ರಗಳು, ಬಹುಶಃ ಇದಾದ 12 ವರ್ಷಗಳ ನಂತರ ಈ ಹೇಳಿಕೆ ಅವರು ಕೊಡ್ತಾರೆ, ಒಂದು ಸ್ಪೀಚ್ನಲ್ಲಿ ಇದನ್ನು ಹೇಳ್ತಾರೆ. ಈ ಸಂದರ್ಭದಲ್ಲಿ ಎರಡೂ ರಾಷ್ಟ್ರಗಳು ಅಂದ್ರೆ ಹಿಂದೂ ಮತ್ತು ಮುಸಲ್ಮಾನರು, ಅವರನ್ನ ರಾಷ್ಟ್ರಗಳು ಅಂತ ಸಂಬೋಧಿಸ್ತಾರೆ. ಎರಡೂ ರಾಷ್ಟ್ರಗಳು ಅಥವಾ ಎರಡು ಪ್ರಮುಖ ಜನಾಂಗಗಳು ಒಂದೇ ಗದ್ದುಗೆಯ ಮೇಲೆ ಕುಳಿತು ಸಮಾನ ಅಧಿಕಾರ ಹೊಂದಲಿಕ್ಕೆ ಸಾಧ್ಯವಿದೆಯಾ? ಖಂಡಿತವಾಗಿಯೂ ಸಾಧ್ಯವಿಲ್ಲ. ಯಾರಾದರೊಬ್ಬರು ಮತ್ತೊಬ್ಬರನ್ನು ಗೆಲ್ಲಲೇಬೇಕು ಅಂತ ಹೇಳಿದ್ರು. ಯಾಕೆ ಈ ಮನುಷ್ಯ ಹೇಳಿದ್ದು ಬಹಳ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ ಅಂತಂದ್ರೆ, ಈ ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿ ಅಥವಾ ಅಲಿಗಢ ಚಳುವಳಿಯ ಮೂಲಕ ಒಂದು ಮುಸ್ಲಿಂ ಯೂನಿವರ್ಸಿಟಿಯನ್ನ ಸ್ಥಾಪಿಸಿ ಮುಸಲ್ಮಾನರಿಗೆ ವಿಶೇಷ ಶಿಕ್ಷಣವನ್ನ ಕೊಡಬೇಕು ಅಂತ ಪ್ರಯತ್ನ ಪಟ್ಟವರು ಇವರು. ಆರಂಭದಲ್ಲಿ ಮುಸಲ್ಮಾನರಿಂದ ಸಿಕ್ಕಾಪಟ್ಟೆ ವಿರೋಧ ವ್ಯಕ್ತವಾಯಿತು ಇವರಿಗೆ. ಯಾಕೆ ಅಂತಂದ್ರೆ, ಮದರಸಾದಿಂದ ನಮ್ಮ ಜನರನ್ನ ದೂರ ಕರ್ಕೊಂಡು ಹೋಗ್ತಿದ್ಯಾ ಅಂತ ಇವರು ವಿರೋಧಿಸಿದ್ರು. ವಿರೋಧಿಸಿದವ್ರು ಯಾರಿದ್ರು ಗೊತ್ತಾ? ಮೌಲಾನಾ ಆಜಾದ್ರು ಕೂಡ ಇದ್ರು. ಮೌಲಾನಾ ಆಜಾದರು ಈ ದೇಶದ ಅತ್ಯಂತ ಪ್ರಮುಖವಾದ ಹುದ್ದೆಗಳನ್ನೆಲ್ಲ ಎಲ್ಲ ಏರಿದ್ರು. ಅವ್ರು ಹೇಳಿದ್ರು, ಮುಸಲ್ಮಾನರನ್ನ ಮದ್ರಸಾದಿಂದ ಆಚೆ ಕರ್ಕೊಂಡು ಬರುವಂತ, ಮಾಡರ್ನ್ ಶಿಕ್ಷಣ ಕೊಡುವಂತ ಎಲ್ಲವನ್ನೂ ನಾನು ವಿರೋಧಿಸ್ತೀನಿ ಅಂತ ಹೇಳಿದ ಮೌಲಾನಾ ಆಜಾದರು ಇವರು ವಿರೋಧ ಮಾಡಿದ್ರು. ಆದ್ರೆ ಇವರು ಶಿಕ್ಷಣ ಕೊಡ್ಲೇಬೇಕು ಅಂತ ಹಠ ಹಿಡಿದು ತಮ್ಮೆಲ್ಲ ಪ್ರಭಾವವನ್ನು ಮೀರಿ ಶಿಕ್ಷಣ ಕೊಡ್ಲಿಕ್ಕೆ ಶುರು ಮಾಡಿದ್ರು. ಕಾಲಕ್ರಮದಲ್ಲಿ ಈ ಶಿಕ್ಷಣ ಹೇಗಾಯ್ತು ಅಂತಂದ್ರೆ, ಯಾರ್ಯಾರು ಶಿಕ್ಷಿತರಾದರೋ ಅವರು ಮಾಡರ್ನ್ ಎಜುಕೇಶನ್ ಪಡ್ಕೊಳ್ತಾ ಇದ್ರು ನಿಜ, ಅದರ ಜೊತೆಗೆ ಇಸ್ಲಾಮಿನ ಕಟ್ಟರತೆಯನ್ನು ತುಂಬಿಕೊಂಡು ಆಚೆ ಬರ್ತಿದ್ರು. ಈ ತರದ ಕಲ್ಪನೆ ಇಟ್ಕೊಂಡಿರುವಂತ ಒಬ್ಬ ಮನುಷ್ಯ ಒಂದು ಯೂನಿವರ್ಸಿಟಿ ಕಟ್ಟಿದ್ರೆ ಆ ಯೂನಿವರ್ಸಿಟಿಯಿಂದ ಬರುವಂತವ್ರು ಎಂಥವ್ರು ಇರ್ಬೋದು ಯೋಚನೆ ಮಾಡಿ. ಅಲ್ಲಿಂದ ಬಂದ ಬಹುತೇಕರು ಪಾಕಿಸ್ತಾನದ ಪರಿಕಲ್ಪನೆಯನ್ನ ಬಲಗೊಳಿಸಿಕೊಂಡೇ ಬಂದವರು. ಸೊ ಹೀಗಾಗಿ ಪಾಕಿಸ್ತಾನದ ಬಗ್ಗೆ ಮಾತನಾಡುವಾಗ ಸರ್ ಸೈಯದ್ ಅಹಮದ್ ಖಾನ್ ರನ್ನ ಬಿಟ್ಟು ಯಾರು ಮಾತನಾಡುವಂತಿಲ್ಲ. ಆದರೆ ದುರದೃಷ್ಟ ಏನು ಅಂತಂದ್ರೆ, ನಾನು ಈ ದೇಶ ವಿಭಜನೆ ಮಾಡೋದಕ್ಕೆ ಕಾರಣವಾದ ಕೆಲವು ಕ್ಯಾರೆಕ್ಟರ್ಗಳನ್ನ ಮೊದಲು ಪರಿಚಯಿಸ್ತೀನಿ, ಆಮೇಲೆ ಒಟ್ಟಾರೆ ದೇಶ ವಿಭಜನೆ ಹೇಗಾಯ್ತು ಅಂತ ನೋಡೋಣ. ಎರಡನೇ ಕ್ಯಾರೆಕ್ಟರ್ ದೇಶ ವಿಭಜನೆ ಮಾಡೋದಕ್ಕೆ ಕಾರಣವಾದವರು ಗಾಂಧೀಜಿಯವರು, ಮಹಾತ್ಮ ಗಾಂಧೀಜಿ, ರಾಷ್ಟ್ರಪಿತ ಗಾಂಧೀಜಿ, ಹೇಗಾದರೂ ಕರ್ಕೊಳ್ಳಿ. ಗಾಂಧೀಜಿಯವರು ಎರಡನೇ ಹಂತಕ್ಕೆ ಕಾರಣವಾದವರು. ಆದರೆ ಗಾಂಧೀಜಿಯವರ ಧೋರಣೆ ನೋಡಿ ಹೇಗಿದೆ. ಗಾಂಧೀಜಿಯವರು ಹೇಳ್ತಾರೆ, ಕಾಂಗ್ರೆಸ್ ಎಂದಿಗೂ ಇದನ್ನ ಕೇಳಲಿಲ್ಲ, ಯಾವುದನ್ನ ದೇಶ ವಿಭಜನೆಯನ್ನು ಕೇಳಲಿಲ್ಲ. ಆದ್ರೆ ದೇಶ ವಿಭಜನೆಗೆ ಬೇಕಾಗಿರುವ ಎಲ್ಲ ಪ್ರಯತ್ನವನ್ನು ಮಾಡುತ್ತೆ, ಕೇಳಲಿಲ್ಲ ಅಧಿಕೃತವಾಗಷ್ಟೇ.
ಆದರೆ ಕಾಂಗ್ರೆಸ್ ಜನರ ನಾಡಿಮಿಡಿತವನ್ನು ಅರಿಯಬಲ್ಲದು. ನೆಕ್ಸ್ಟ್ ಕೇಳಿ, ಖಾಲ್ಸಾ ಮತ್ತು ಹಿಂದೂಗಳೇ ಇದನ್ನು ಬಯಸ್ತಿದ್ದಾರೆ ಎನ್ನುವಂತ ಅರಿವು ನಮಗಿದೆ ಅಂತಂದ್ರು. ಖಾಲ್ಸಾ ಅಂದ್ರೆ ಸಿಖ್ ಹೋರಾಟಗಾರರು, ಈ ಗುರು ಗೋವಿಂದ್ ಸಿಂಗ್ರು ಕಟ್ಟಿದ ಪಂಥ, ಅದಕ್ಕೆ ಸಿಖ್ ಹೋರಾಟಗಾರನ ಖಾಲ್ಸಾ ಅಂತಾರೆ. ಅವರೇ ಬಳಸಿರುವಂತ ವಾಕ್ಯಗಳನ್ನು ಬಳಸ್ತಿದ್ದೀನಿ. ಖಾಲ್ಸಾ ಮತ್ತು ಹಿಂದೂಗಳೇ ಇದನ್ನ ಬಯಸ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಿದೆ, ಮುಸಲ್ಮಾನರಲ್ಲ. ಗಾಂಧೀಜಿ ಎಲ್ಲ ತೆಗೆದು ನಮ್ಮ ತಲೆ ಮೇಲೆ ಹಾಕ್ಲಿಕ್ಕೆ ಟ್ರೈ ಮಾಡಿದ್ರು, ನೀವೇ ಮಾಡಿದ್ದು ಅಂತ, ನೀವು ಬೇಕು ಅಂದ್ರಲ್ಲ ತಗೊಳ್ಳಿ, ನಮ್ಗೇನು ಇಂಟ್ರೆಸ್ಟ್ ಇಲ್ಲ ಅಂತ. ಯಾಕೆಂದ್ರೆ ಗಾಂಧೀಜಿ ತುಂಬಾ ಸ್ಪಷ್ಟವಾಗಿ ಒಂದು ಮಾತನ್ನು ಹೇಳಿದ್ರು, ಪಾಕಿಸ್ತಾನ ಅನ್ನೋದೇನಾದ್ರೂ ನಿರ್ಮಾಣ ಆಗುತ್ತೆ ಅಂತಿದ್ರೆ ಅದು ನನ್ನ ಶವದ ಮೇಲೆಯೇ ನಿರ್ಮಾಣ ಆಗೋದು ಅಂತ. ಆದ್ರೆ 1947 ಆಗಸ್ಟ್ 15ಕ್ಕೆ ಗಾಂಧೀಜಿ ಇದ್ರು, ಪಾಕಿಸ್ತಾನ ನಿರ್ಮಾಣ ಆಯಿತು. ಮೂರನೇ ಕ್ಯಾರೆಕ್ಟರ್ ಮಹಮ್ಮದ್ ಅಲಿ ಜಿನ್ನಾ. ಅದು ನೋಡಿ, ಅದು ಸೇಯಿಂಗು ಹೀಗಾಗತ್ತೆ ಅಂತ ನಾನು ಎಣಿಸಿರ್ಲಿಲ್ಲ. ನನ್ನ ಜೀವಮಾನದಲ್ಲಿ ನಾನು ಪಾಕಿಸ್ತಾನ ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಅವನು ಶುರು ಮಾಡಿದ ಹೌದು, ಅವನಿಗೆ ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಭಾರತ ಬಿಟ್ಬಿಡುತ್ತಾ ಹೀಗೆ, ತನ್ನ ದೇಶವನ್ನು ತುಂಡು ಮಾಡ್ಲಿಕ್ಕೆ ಭಾರತ ಒಪ್ಕೊಳ್ಳುತ್ತಾ, ನೆವರ್. ಅವರು ಹಠ ಹಿಡಿದಾದ್ರೂ ಭಾರತವನ್ನು ಒಟ್ಟಾಗಿ ಉಳಿಸ್ಕೊಳ್ತಾರೆ. ನಾನು ಈ ಫೈಟ್ನ ಮೂಲಕ ಮುಸಲ್ಮಾನರ ಲೀಡರ್ ಆಗ್ಬೇಕು ಮತ್ತು ಮ್ಯಾಕ್ಸಿಮಮ್ ಏನ್ ಸಿಗುತ್ತೋ ಅದನ್ನು ಬಾಚ್ಕೋಬೇಕು ಅಂತ ಕೂತಿದ್ದ. ಅವನಿಗೆ ಮ್ಯಾಕ್ಸಿಮಮ್ ಪಾಕಿಸ್ತಾನವೇ ಸಿಕ್ಬಿಡ್ತು. ಅದು ಒಂದೊಂದು ಪೀಸ್ ಅಲ್ಲ, ಎರಡೆರಡು ಪೀಸ್ ಪಾಕಿಸ್ತಾನ ಸಿಕ್ಬಿಡ್ತು. ಅವನೇ ಹೇಳ್ತಾನೆ ಹಿಂಗೆ ಸಾಧ್ಯ ಇಲ್ಲ ಅಂತ. ಅವನಿಗೆ ಒಂದ್ಸಲ ಕೇಳ್ತಾರೆ, ನಿನಗೆ ನಾವು ಪ್ರಧಾನಮಂತ್ರಿ ಮಾಡ್ತೀವಿ, ಸ್ವಲ್ಪ ಕಾಲ ನೀನೇ ಪ್ರಧಾನಮಂತ್ರಿಯಾಗಿರು ಅಂತ ಕೇಳಿದ್ರೆ ಅವನೇನ್ ಹೇಳ್ತಾನೆ ಗೊತ್ತಾ? ಹರಿವಾಣದಲ್ಲಿಟ್ಟು ಪಾಕಿಸ್ತಾನವನ್ನೇ ಕೊಡ್ತಾ ಇದ್ದೀರಾ, ನಾನ್ಯಾಕೆ ಇಲ್ಲಿ ಪ್ರಧಾನಿಯಾಗಲಿ, ನನ್ನ ದೇಶ ನಾನು ನೋಡ್ಕೋತೀನಿ ಅಂತ ಹೇಳಿದವನು ಮೊಹಮ್ಮದ್ ಅಲಿ ಜಿನ್ನಾ. ಅವನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅವನಿಗೆ ಸಿಕ್ತು. ಇದರ ನಡುವೆ ಒಂದು ಸುದೀರ್ಘವಾದ ಪಾಕಿಸ್ತಾನದ ವಿರುದ್ಧದ ಹೋರಾಟವನ್ನ, ಅಥವಾ ಪಾಕಿಸ್ತಾನ ಆಗೇ ಬಿಟ್ರೆ ಅದು ಹೇಗಿರಬೇಕು ಎನ್ನುವಂಥ ಪರಿಕಲ್ಪನೆಯನ್ನ ಸ್ಪಷ್ಟವಾಗಿಟ್ಟುಕೊಂಡು ಹಿಂದೂಸ್ತಾನಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದವರು ಇಬ್ರು. ಆ ಇಬ್ರು ಇವರು, ಒಬ್ರು ಬಾಬಾ ಸಾಹೇಬ್ರು, ಮತ್ತೊಬ್ರು ಸಾವರ್ಕರ್. ವೀರ್ ಸಾವರ್ಕರ್ ಅವರ ವಾಕ್ಯ ನೋಡಿ ಅಲ್ಲಿದೆ, ಈ ಪರಿಸ್ಥಿತಿಯಲ್ಲಿ ನಾವು ಮಾಡಬಹುದಾಗಿರುವಂತಹ ಅತ್ಯುತ್ತಮವಾದ ಕೆಲಸವೆಂದರೆ, ಪಾಕಿಸ್ತಾನದ ಚರ್ಚೆ ನಡೀತಾ ಇತ್ತು, ಅವ್ರು ಹೇಳ್ತಾರೆ, ಯಾರಿಗೂ ವಿಶೇಷ ತೂಕವನ್ನು ಅಥವಾ ಪ್ರಾತಿನಿಧ್ಯವನ್ನು ನೀಡದ ಮತ್ತು ಅವರ ನಿಷ್ಠೆಯನ್ನು ಖರೀದಿಸಲು ಯಾರಿಗೂ ಹೆಚ್ಚುವರಿ ಬೆಲೆಯನ್ನು ನೀಡದ ಭಾರತ ರಾಷ್ಟ್ರವನ್ನು ರಚಿಸುವುದು ಅಂತ. ಭಾರತ ಇರಬೇಕು, ಅದರಲ್ಲಿ ಮುಸಲ್ಮಾನರು ಮತ್ತು ಹಿಂದೂಗಳಿಗೆ ಈಕ್ವಲ್ ಸ್ಟೇಟಸ್ ಇರಬೇಕು. ಸಾವರ್ಕರ್ ಹಿಂದುತ್ವವಾದಿ ಅಂತ ನಾವು ಕರಿತೀವಲ್ಲ, ಹಿಂದೂಗಳೇ ಎಲ್ಲಕ್ಕಿಂತಲೂ ಶ್ರೇಷ್ಠ ಅಂತ ಮಾತಾಡ್ತಾರೆ, ಹಂಗೆ ಇರ್ಲಿಲ್ಲ ರೀ. ಸಾವರ್ಕರ್ ಹೇಳಿದ್ರು, ಹಿಂದೂ ಮತ್ತು ಮುಸಲ್ಮಾನರಿಗೆ ಈಕ್ವಲ್ ಸ್ಟೇಟಸ್ ಇರಬೇಕು, ಯಾವುದರಲ್ಲೂ ಮುಸಲ್ಮಾನರಿಗೆ ಹಿಂದೂಗಳಿಗಿಂತ ಜಾಸ್ತಿ ಇದೆ, ಹಿಂದೂಗಳಿಗೆ ಮುಸಲ್ಮಾನರಿಗಿಂತ ಜಾಸ್ತಿ ಇದೆ ಎನ್ನುವ ಪ್ರಮೇಯ ಇರಬಾರ್ದು, ಎಲ್ರಿಗೂ ಈಕ್ವಲ್ ಸ್ಟೇಟಸ್ ಇರೋ ತರ ನೋಡ್ಕೋಬೇಕು. ಮತ್ತು ಯಾರನ್ನು ಮತ್ತೊಬ್ಬರು ಕೊಂಡುಕೊಂಡು ಇನ್ನೇನೋ ಮಾಡ್ತಾರೆ ಎನ್ನುವಂತ ಸ್ಥಿತಿ ಇಲ್ಲದಂತ ಒಂದು ರಾಷ್ಟ್ರವನ್ನ ಕಟ್ಟಬೇಕು. ಏನ್ ದೂರದೃಷ್ಟಿಯ ಪರಿಕಲ್ಪನೆ.
ಸಾವರ್ಕರ್ ಎಲ್ಲಿವರೆಗೂ ಹೇಳಿದ್ರು ಅಂತಂದ್ರೆ, ಮಾಡಲೇಬೇಕು ಅಂತ ಆದ್ರೆ ಯೂನಿಯನ್ ಟೆರಿಟರಿ ಒಂದು ಮಾಡಿ ಬೇಕಿದ್ರೆ ಮುಸಲ್ಮಾನರಿಗೆ, ಆದ್ರೆ ಪ್ರತ್ಯೇಕ ರಾಷ್ಟ್ರ ಮಾಡಲಿಕ್ಕೆ ಯಾವತ್ತೂ ಬಿಡೋದಿಲ್ಲ ಅಂತ ಹಠ ಹಿಡಿದು ನಿಂತವರು ಸಾವರ್ಕರ್. ನಾನು ಮುಂದೆ ಹೇಳ್ತೀನಿ ಸಾವರ್ಕರ್ ಹೇಗೆ ಉಳಿಸಿಕೊಟ್ರು ಅಂತ. ಇನ್ನೂ ಒಂದು ಸ್ಪಷ್ಟವಾಗಿ ಒಂದು ಮಾತನ್ನು ಹೇಳ್ಬೋದು ಅಂತಂದ್ರೆ, ಅಕಸ್ಮಾತ್ ಸಾವರ್ಕರ್ ಮಾತನ್ನ ಭಾರತ ಕೇಳಿದ್ದೇ ಆಗಿದ್ದಿದ್ರೆ ಬಹುಶಃ ಪಾರ್ಟಿಷನ್ ಆಗ್ತಾನೆ ಇರಲಿಲ್ಲ. ಇತ್ತೀಚೆಗೆ ಒಂದು ಪುಸ್ತಕ ಕೂಡ ಬಂದಿದೆ, ಉದಯ್ ಮಾಹುರ್ಕರ್ ಬರೆದಿದ್ದಾರೆ, ಬಹಳ ಸುಂದರವಾಗಿರುವಂತಹ ಪುಸ್ತಕ. ಸಾವರ್ಕರ್ ವಿಚಾರಧಾರೆಗಳು ಏನಿದ್ವು ಅನ್ನೋದನ್ನ ಬಹಳ ಎಳೆ ಎಳೆಯಾಗಿ ಬಿಡಿಸಿದ್ದಾರೆ. ಇನ್ನೊಬ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ನನಗೂ ಗೊತ್ತಿದೆ, ನಾನು ಕೂಡ ಹೇಳಬಲ್ಲೆ, ಇಲ್ಲಿರುವಂತ 99% ಬಾಬಾ ಸಾಹೇಬರನ್ನ ತಿಳ್ಕೊಂಡಿದ್ದೀರಾ ಅಂತ ಕೇಳಿದ್ರೆ ಹ್ಞೂ ಅಂತ ನಮ್ಗೆ ಅನ್ಸುತ್ತೆ. 99% ಜನರಿಗೆ ಗೊತ್ತಿಲ್ಲ ಬಾಬಾ ಸಾಹೇಬ್ರು ಯಾರು ಅಂತ. ಬಾಬಾ ಸಾಹೇಬ್ರು ಅಂದ ತಕ್ಷಣ ನಮ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ, ಹಿಂದೂ ಧರ್ಮವನ್ನ ಬೈದಿರೋರು, ಹಿಂದೂ ಧರ್ಮವನ್ನ ಬಿಟ್ಟಿರುವಂತವ್ರು, ಮೀಸಲಾತಿಯನ್ನ ಕೊಟ್ಟು ಮುಂದುವರಿದ ಜನಾಂಗವನ್ನ ಹಾಳು ಮಾಡಿದವರು, ಹಂಗೆ ತಿಳ್ಕೊಂಡಿದ್ದೀವಿ. ಆದ್ರೆ ಬಾಬಾ ಸಾಹೇಬರ ವಾಸ್ಟ್ ನಾಲೆಜ್ ಇದೆಯಲ್ಲ, ಮತ್ತು ಏನನ್ನು ಹೇಳಬೇಕೋ ಅದನ್ನು ಮುಲಾಜಿಲ್ಲದೆ ಮುಖಕ್ಕೆ ಹೇಳಬಲ್ಲಂತ ತಾಕತ್ತು ಆವತ್ತಿನ ದಿನಗಳಲ್ಲಿ ಬಾಬಾ ಸಾಹೇಬರಂತ ಮತ್ತೊಬ್ಬರ ಲೀಡರ್ ಅಲ್ಲಿ ಸಿಗೋದು ಬಹಳ ಕಷ್ಟ ಇತ್ತು. ಬಾಬಾ ಸಾಹೇಬರಂತ ಲೀಡರ್. ನಾನು ಈಗಲೂ ಯಾರ್ಯಾರು ಅಂಬೇಡ್ಕರ್ ವಾದಿಗಳಿದ್ದಾರೋ ಅವ್ರಿಗೆ ಚಾಲೆಂಜ್ ಮಾಡ್ತೀನಿ, ಯಾಕೆ ಬಾಬಾ ಸಾಹೇಬರ ಶೂದ್ರ ಯಾರು ಅನ್ನುವಂಥ ಚರ್ಚೆ ಸಿಕ್ಕಾಪಟ್ಟೆ ಮಾಡಿದ್ದೀನಿ. ಬಾಬಾ ಸಾಹೇಬರು ಹೇಗೆ ಹಿಂದೂ ಧರ್ಮಗಳನ್ನು ಅನೇಕ ವಿಚಾರಗಳು, ಅದು ಮನುಸ್ಮೃತಿಯನ್ನ ಬೈದಿದ್ದಿರ್ಬೋದು, ಭಗವದ್ಗೀತೆಯ ಬಗ್ಗೆ ಮಾತು ಎಲ್ಲವನ್ನೂ ಓದಿದ್ದೀನಿ ನಾನು, ಅದರ ಆಧಾರದ ಮೇಲೆ ಹೇಳ್ತೀನಿ. ಅವ್ರು ಹೇಳಿರುವಂತ ಪ್ರತಿ ವಿಚಾರಗಳನ್ನು ಕೂಡ ಶ್ರದ್ಧೆಯಿಂದ ಓದಿರುವಾಗ ಅವರ ಸ್ಥಾನದಲ್ಲಿ ನಿಂತಾಗ ಅವೆಲ್ಲವೂ ಸತ್ಯ ಅಂತ ಅನ್ಸುತ್ತೆ, ಯಾವುದೂ ತಪ್ಪಿಲ್ಲ ಅಂತ ಅನ್ಸುತ್ತೆ. ಅಷ್ಟಾದ ನಂತರ ನಾನು ಅದರ ಆಧಾರದ ಮೇಲೆ ಹೇಳ್ತೀನಿ, ಬಾಬಾ ಸಾಹೇಬರ ಥಾಟ್ಸ್ ಆನ್ ಪಾಕಿಸ್ತಾನ್ ಯಾವನಾದ್ರೂ ಓದಿದ್ರೆ ಬಾಬಾ ಸಾಹೇಬರು ಏನು ಅಂತ ಖಂಡಿತವಾಗಿ ಅರ್ಥ ಆಗುತ್ತೆ. ನಾನು ನೀವು ಪಾಕಿಸ್ತಾನದ ಬಗ್ಗೆ ಏನ್ ಮಾತನಾಡೋದು, ಮುಸಲ್ಮಾನರ ಬಗ್ಗೆ ಏನ್ ಹೇಳೋದು, ಬಾಬಾ ಸಾಹೇಬರು ಎಲ್ಲವನ್ನು ಎಳೆ ಎಳೆಯಾಗಿ ದಾಖಲೆಬದ್ಧವಾಗಿ ಬಿಚ್ಚಿಡ್ತಾರೆ. ಬಾಬಾ ಸಾಹೇಬರು ಹೇಳ್ತಿದ್ರು, ಮುಸಲ್ಮಾನರು ಅತೃಪ್ತರಾಗ್ತಾರೆ ಎನ್ನುವ ಕಾರಣಕ್ಕೆ ವಿವಿಧ ಸಾಂಸ್ಕೃತಿಕವನ್ನು ಹೊಂದಿರುವಂತ ಭಾರತದ ಪ್ರಾಚೀನ ಸೌಂದರ್ಯವನ್ನು ನಾಶ ಮಾಡಲು ಸಾಧ್ಯವಿಲ್ಲ, ಬಾಬಾ ಸಾಹೇಬರ ಮಾತು. ಇಷ್ಟಾಗಿಯೂ ಕಾಂಗ್ರೆಸ್ ಹಠ ಹಿಡಿದು ಇನ್ನು ನಾವು ಹೋಗಲೇಬೇಕು ಅಂತ ನಿಶ್ಚಯ ಮಾಡಿದಾಗ ಬಾಬಾ ಸಾಹೇಬ್ ಹೇಳಿದ್ರು, ಪಾಕಿಸ್ತಾನ ಮತ್ತು ಹಿಂದೂಸ್ತಾನ ಆಗ್ಲೇಬೇಕು ಅಂತ ನಿಶ್ಚಯ ಮಾಡಿದ್ರೆ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಮಾಡಿಬಿಡಿ, ಇಲ್ಲಿರುವಂತ ಎಲ್ಲ ಮುಸಲ್ಮಾನರನ್ನು ಅವ್ರಿಗೆ ಕೊಟ್ಟಿರುವ ಜಾಗಕ್ಕೆ ಕಳಿಸಿ, ಅಲ್ಲಿರುವಂತ ಎಲ್ಲ ಹಿಂದೂಗಳನ್ನ ಈ ಕಡೆ ಕರೆಸ್ಕೊಳ್ಳಿ, ಚೆನ್ನಾಗಿರ್ಬೋದು ಇಬ್ರು. ಅದು ಬಿಟ್ಟು ಏನಾದರೂ ಎಡವಟ್ಟು ಮಾಡ್ಕೊಂಡ್ರೆ ಇಬ್ರು ಚೆನ್ನಾಗಿರುವಂತ ಸ್ಥಿತಿ ಬರೋದಿಲ್ಲ ಅಂತ ಅವ್ರು ತುಂಬಾ ಗಂಭೀರವಾದ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಈ ದೇಶದ ಜನ ಅದನ್ನು ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಆರಂಭದಲ್ಲಿ ಅತ್ಯಂತ ಗಂಭೀರವಾಗಿ ಬಾಬಾ ಸಾಹೇಬರನ್ನ ವಿರೋಧಿಸ್ತಾ ಇದ್ದ ಸಾವರ್ಕರ್ ಈ ವಿಚಾರಗಳಲ್ಲಿ ಕೊನೆಗೊಂದಿನ ಹೇಳಿದ್ರು, ಬಾಬಾ ಸಾಹೇಬ್ ಹೇಳಿದ್ ಸರಿಯಾಗಿದೆ, ಹಾಗೆ ಮಾಡಬೇಕು ನಾವು ಅಂತ. ಅಂದ್ರೆ ಅಷ್ಟರ ಮಟ್ಟಿಗೆ ಬಾಬಾ ಸಾಹೇಬರು ಮತ್ತು ಸಾವರ್ಕರ್ರು ಒಟ್ಟಾಗಿ ಇದರ ವಿವರವಾಗಿ ಹೋರಾಟ ಮಾಡ್ಲಿಕ್ಕೆ ಶುರು ಮಾಡಿದ್ರು.